ಈ ಹಳೆ ಬಸ್ ನಿಲ್ದಾಣದಲ್ಲಿ ಅಂಗಡಿಗಳು ಬೇಕಾ ಎಲ್ಲ ಈ ಥರ ಕಟ್ಟಿದ್ದಾರೆ, ಅಂತ ನಿಲ್ಲಿಸಿದ್ದಾರೆ ಅಂತಕ್ಕಂಥದ್ದು ನಮ್ಮ ಹಾವು ನೋಡ್ತಾರೆ ಎಲ್ಲ ಹೆಣ್ಮಕ್ಳು ಎಲ್ಲ. ಆಮೇಲೆ ಎರಡನೇದು, ಕೋಲಾರದಲ್ಲಿ ಎಲ್ಲೂ ನಗರಸಭೆಯಿಂದ ಸ್ವಚ್ಛತೆ ಕಾಣ್ತಾ ಇಲ್ಲ. ಮತ್ತು ನೀರಿನ ಘಟಕಗಳು ನಿರ್ಮಿಸಿದ್ದಾರೆ. ನೀರಿನ ಘಟಕಗಳಲ್ಲಿ ನೀರು ಯಾವುದೇ ಕಾರಣಕ್ಕೂ ನೀರು ಬರ್ತಾ ಇಲ್ಲ. ಕೋಲಾರಮ್ಮನ ಕೆರೆಯಲ್ಲಿ ಸೊ ಕೆ ಸಿ ವಿಯಲ್ಲಿ ನೀರು ಬಂದಿದೆ. ಆ ನೀರು ಬಂದಿರೋದ್ರಿಂದ ಅಲ್ಲಿ ಹಾಕಿರ್ತಕ್ಕಂಥ ಬೋರ್ಗಳು ಮತ್ತು ಅಲ್ಲಿರ್ತಕ್ಕಂಥ ಏನು ಮೋಟ್ರುಗಳು, ಪಂಪ್ ಮೋಟ್ರುಗಳು ಎಲ್ಲ ಅದರಲ್ಲೇ ಬಿಟ್ಬಿಟ್ಟಿದ್ದಾರೆ.
ಅದ್ರ ಬಗ್ಗೆ ಮೀಟಿಂಗ್ ಇದೆ, ಸಿಂಪಲ್ ಆಗಿ ನಾವು ಮೀಟಿಂಗ್ ಮಾಡ್ಲಿಕ್ಕೆ ಬಂದ್ವಿ.
ಹೌದು ಸರ್, ಹೌದು ಸರ್.
ಈಗ ನಿಮ್ದು ಇಲ್ಲಿ ಏನಿದೆ ಅದು?
ಸರ್, ಇಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಅಂಗಡಿಗಳು ಈ ರೀತಿಯಲ್ಲಿ ಶೆಡ್ಗಳು ತರ ನಿರ್ಮಿಸಿರ್ತಾರೆ. ಒಂದು ನಿಮಿಷ ನೋಡ್ಬಿಟ್ರೆ ತಾವು ಚೆನ್ನಾಗಿರ್ತದೆ ಸರ್ ಅದು. ಯಾಕಂದ್ರೆ ಮೈನ್ ಪ್ರಾಬ್ಲಮ್ ಸರ್. ಇವ್ರಿಗೆ ನಗರಸಭೆದು ಸ್ಥಳ ಐತೆ, ಆ ಸ್ಥಳದಲ್ಲಿ ನಿಲ್ಲಿಸ್ಕೊಡ್ಬೇಕು ಸರ್.
What is ಡಿಫ್ರೆನ್ಸ್ ಇದು?
ಸರ್, ಅದು ಅಂಗಡಿಯವರು ಕೇಳ್ಬೇಕು ಇವ್ರನ್ನ
ಇದು ಏನು?
ಮಲ್ಲಿಗೆ ಮಲ್ಲಿಗೆ ಸರ್, ಇದೇನಾಗಿದೆ ಅಂದ್ರೆ ಸರ್, ಈ ಅಂಗಡಿಗಳೆಲ್ಲ ಇಟ್ಕೊಂಡಿರೋ ಬಂದ್ಬಿಟ್ಟು ಎಲ್ಲ ಬಿಸ್ನೆಸ್ ಮಾಡೋರು ಇಟ್ಕೊಂಡಿದ್ದಾರೆ.
ಹಾ, ಮಲ್ಲಿಗೆ.
ಯಾರಿಗೂ ಏನು ಪರ್ಮಿಷನ್ ಆಗಿಲ್ಲ. ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್
ಸ್ವಲ್ಪ ಹಿಂದೆ.
ಹಿಡಿಯಪ್ಪ ಬರ್ತದೆ.
ಬಸ್ ಸ್ಟ್ಯಾಂಡ್ ಈಗ ಇದನ್ನ ಏನ್ ಮಾಡಿದೀನಿ, ಇಪ್ಪತ್ತೈದು ಕೋಟಿ ದುಡ್ಡು ಹಾಕಿ ಬಸ್ ಸ್ಟ್ಯಾಂಡ್
ಬರಂಗಿದ್ರೆ ಕೇಳ್ಕೊಂತ ಇರ್ಲಿಲ್ಲ. ಒಂಚೂರು ಈ ಕಡೆ ಬಂದ್ರಣ.
ಇವ್ರಿಗೆ ಅಂಗಡಿಗಳೆಲ್ಲ ಏನ್ ಮಾಡ್ತಾ ಇದ್ವಿ, ಶಿಫ್ಟ್ ಮಾಡಿ ಆ ಕಡೆ ಬಂದ್ಬಿಟ್ಟು ಲೈನ್
ಇಲ್ಲ, ಒಂದು ಕೆಲಸ ಮಾಡೋಣ, ಅಲ್ಲೇ ಡಿಸ್ಕಸ್ ಮಾಡೋದು ಮೀಟಿಂಗ್ ನಲ್ಲಿ. ಜಸ್ಟ್ ಇದು ಏನು ಸಮಸ್ಯೆ?
ಇಲ್ಲ, ಅವ್ರದ್ದು ಏನಾದ್ರು.
ಸರ್. ಸಮಸ್ಯೆ ಇದೆ.